ಜೈ ಹಿಂದ್ ಆಲ್ SSC GD ಎಸ್ಪಿರೆಂಟ್ಸ್ಗೆ. ಯಾರೆಲ್ಲ SSC GDಗೆ ಫಿಸಿಕಲ್ಗೆ ಹೋಗ್ತಾ ಇದಿರಲ್ಲ ಸರ್, ಡಾಕ್ಯುಮೆಂಟ್ಗಳ ಬಗ್ಗೆ, ಅದರ ತರಗೆ ಕಾರಾಲಯದಲ್ಲಿ ಬೆಂಗಳೂರಲ್ಲಿ ಇರ್ತಕ್ಕಂಥ ಗ್ರೌಂಡ್ ಯಾವ ಥರ ಇದೆ ಸರ್, ಮೆಡಿಕಲ್ ಯಾವ ಥರ ಇರ್ತದೆ, RFIDಯನ್ನು ಯಾವ ಥರ ಯೂಸ್ ಮಾಡ್ತಾರೆ, ಅದ್ರ ಬಗ್ಗೆ ಏನಾದರೂ SSC GD ಅಪ್ಡೇಟನ್ನು ಕೊಡಿ ಸರ್ ಅಂತ ಪ್ರತಿಯೊಂದು ಸ್ಟೂಡೆಂಟ್ ಕೇಳ್ತಾ ಇದ್ದಿಲ್ಲ. ಸೊ ನಿಮ್ಗೋಸ್ಕರನೇ ಇದೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ BSF ground ಬಂದ್ಬಿಟ್ಟು ಬೆಂಗಳೂರಲ್ಲಿ ಎಲ್ಲಿ ಇರ್ತದಪ್ಪ ಅಂದ್ರೆ, ಸೊ ಇಲ್ಲಿ ನೋಡ್ಕೊಳ್ರಿ, BSF battalion headquarter 142 battalion BSF Karahalli post Karahalli Bengaluru north state Karnataka pin code 562110. Okay, ಇದು ಬಂದ್ಬಿಟ್ಟು ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು BSF ground. ಇದು ಬಂದ್ಬಿಟ್ಟು 1700 ಮೀಟರ್ ರೋಡ್ ಇದೆ. 1700 ಮೀಟರ್ ರೋಡ್ದಲ್ಲಿ RFID ಅನ್ನ ಯೂಸ್ ಮಾಡ್ತಾರ. RFID ಅನ್ನು ಯೂಸ್ ಮಾಡಬೇಕಾದ್ರೆ ಈ ತರ ಬೆಲ್ಟ್ ಇರ್ತದೆ ಕಾಲಲ್ಲಿ ಮತ್ತು ಕೈಯಲ್ಲಿ. ಒಂದು ರೌಂಡು ಟೋಟಲಿ ಬಂದ್ಬಿಟ್ಟು 1700 ಮೀಟರ್ ಇರ್ತೈತಿ. RFID ಅನ್ನ ಕೈಯಲ್ಲಿ ಕಾಲಲ್ಲಿ ಹಾಕಿದಾಗ ನೀವು ಸ್ಕ್ಯಾನ್ ಮಾಡ್ತಾ ಇರ್ತಾ, ಸ್ಕ್ಯಾನ್ ಮಾಡ್ಬೇಕಾದ್ರೆ ಸೊ ನೀವು ಒಂದು ಸೆಕೆಂಡು ಕೂಡ ಲೇಟ್ ಆಗಿ ಬಂದ್ರೆ ಡೈರೆಕ್ಟ್ ಆಗಿ ಫೇಲ್ ಅನ್ನ ಮಾಡ್ತಾರ. ಸೊ ಆದ ಕಾರಣಕ್ಕೋಸ್ಕರ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಅದರ ಜೊತೆಗೆ ನಿಮ್ದು ಹೈಟು ಮತ್ತು ಚೆಸ್ಟ್ ವೇಟು ಪ್ರತಿಯೊಂದು ಕೂಡ RFID ಮುಖಾಂತರನೇ ಚೆಕಿಂಗ್ ಆಗುತ್ತಾ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಗಳು SSLC marks card, Aadhaar card, ಏನಾದರೂ ಅಡಿಷನಲ್ ಮಾರ್ಕ್ಸ್ ಕಾರ್ಡ್ ಇದ್ರೆ PUC degree PUC marks card, next ಏನಿಲ್ಲ 20 to 25 passport size photos, ಅದರ ಜೊತೆಗೆ admit card, caste income certificate ಇಂಗ್ಲೀಷ್ನಲ್ಲಿ, ಅದರ ಜೊತೆಗೆ ನಿಮ್ದು ಏನಾದರೂ OBC ಇದ್ರೆ OBC certificate, SC ST ಇದ್ರೆ SC ST certificate, Maratha ಇದ್ರೆ ಮರಾಠ ಸರ್ಟಿಫಿಕೇಟ್ ಬೇಕಾಗುತ್ತಾ. ರೆಸಿಡೆನ್ಷಿಯಲ್ ಡೊಮೆನ್ಷಿಯಲ್ ಸರ್ಟಿಫಿಕೇಟ್ ಅನ್ನ ಕಂಪಲ್ಸರಿಯಾಗಿ ತಗೊಂಡೋಗಿ. ಓಕೆ, ಅದರ ಜೊತೆಗೆ ಒಂದ್ ಸೆಟ್ ಜೆರಾಕ್ಸ್ ಅನ್ನ ತಗೊಂಡೋಗಿ, ಒಂದ್ ಸೆಟ್ ಜೆರಾಕ್ಸ್ ಅನ್ನ ತಗೊಂಡೋಗಿ. ಕ್ಯಾರೆಕ್ಟರ್ ಮತ್ತು ಅನ್ಮೆರಿಡ್ ಇದ್ರೆ ವೈರಿ, ಇಲ್ಲ ಅಂತಂದ್ರೆ ನಡೀತದ. ಸೊ ಇದ್ರೆ ತೆಗೆಸ್ಕೊಂಡು ಹೋಗ್ಬೇಕಾಗತ್ತ. ಸರ್ ಮೆಡಿಕಲ್ ಮತ್ತು ಎಲ್ಲನೂ ಕೂಡ ಒಮ್ಮಿಗೆ ನಡೆಸ್ತಾರ. ಓಕೆ, ಫಿಸಿಕಲ್ ಇರುತ್ತ. ಮೊದಲಿಗೆ ಹೋದ ತಕ್ಷಣ ನಿಮ್ಮ ಅಡ್ಮಿಟ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ತಗೊಂಡ್ ಎಂಟ್ರಿ ಮಾಡ್ಕೊಳ್ತಾರೆ. ಎಂಟ್ರಿ ಮಾಡ್ಕೊಂಡಾದ್ಮೇಲೆ ಹೈಟ್ ಚೆಕ್ ಮಾಡ್ತಾರೆ. ಹೈಟ್ ವೇಟ್ ಚೆಕ್ ಮಾಡಿದಾದ್ಮೇಲೆ ಸೊ ನಿಮ್ಮನ್ನ ರನ್ನಿಂಗ್ ಬಿಡ್ತಾರೆ. ರನ್ನಿಂಗ್ ಆದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಅದೇ ತರನಾಗಿ 1 to 2 ಡೇಸ್ ನಲ್ಲಿ ನಿಮ್ದು ಮೆಡಿಕಲ್ ಚೆಕಿಂಗ್ ಕೂಡ ಇರ್ತದ. ಸೊ ಮೆಡಿಕಲ್ ನಲ್ಲಿ ಕೂಡ ಚೆನ್ನಾಗಿ ಹೋಗಿ, ಆ ಕಿವಿಯಲ್ಲಿ ವ್ಯಾಕ್ಸ್ ಇತ್ತಪ್ಪ ಅಂದ್ರೆ ಆದಷ್ಟು ಬೇಗನೆ ನೀವು ಹಾಸ್ಪಿಟಲ್ ನಿಯರೆಸ್ಟ್ ಆಗಿರ್ತಕ್ಕಂಥ ಹಾಸ್ಪಿಟಲ್ ಹೋಗಿ ಕ್ಲೀನ್ ಮಾಡ್ಕೊಂಡ್ ಕೇಸಿಂದ ಡಿಸಿಪ್ಲಿನ್ ಆಗಿ ಮೆಡಿಕಲ್ಗೆ ಹೋಗಿ ಚೆಕ್ ಮಾಡಿಸ್ಕೊಳ್ರಿ. ಓಕೆ, ಅಡ್ವಾನ್ಸ್ ಆಗಿ ನೀವು ಏನಾದರೂ ಕಿವಿಯಲ್ಲಿ ವ್ಯಾಕ್ಸ್ ಇತ್ತಪ್ಪ ಅಂದ್ರೆ ಸೊ ನಾರ್ಮಲ್ ಆಗಿರ್ತಕ್ಕಂಥ ಹಾಸ್ಪಿಟಲ್ಗೆ ಹೋಗಿ ಕ್ಲೀನ್ ಮಾಡಿಸ್ಕೊಂಡು ನೀವು ಮೆಡಿಕಲ್ಗೆ ಹೋದ್ರಪ್ಪ ಅಂದ್ರೆ ಆರಾಮ್ಸೆಯಾಗಿ ಕ್ಲಿಯರ್ ಆಗುತ್ತೆ. ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಬೇಕಿದ್ರೆ ನೋಡ್ಕೋಬಹುದು, ನಾನು ರೋಡ್ ಕೂಡ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ ತರ ರೋಡ್ ಇದೆ ಬೆಂಗಳೂರಲ್ಲಿ ಅಂತ ಹೇಳಿ. ಸೊ ಇಲ್ಲಿದೆ ನೋಡ್ಕೊಳ್ರಿ, ಒಂದ್ಸರಿ ಕನ್ಫರ್ಮೇಶನ್ ಆಗುತ್ತೆ. ಆರಾಮ್ಸೆಯಾಗಿ ರೋಡ್ ಕೂಡ ಚೆನ್ನಾಗಿದೆ, ಇದರಲ್ಲಿ ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನೋಡ್ಕೊಳ್ರಿ, ಚೆನ್ನಾಗಿದೆ, ಏನು ಕೂಡ ಇದರಲ್ಲಿ ಡೌಟೇ ಇಲ್ಲ. ಕ್ಲಿಯರ್ ಆಗಿ ಓಡೋಕೆ ಆರಾಮ್ಸೆಯಾಗಿ ಓಡ್ಬೋದು. ಯಾರು ಕೂಡ ಸರ್ RFID use ಮಾಡ್ತಾ ಇದಾರಾ ಸರ್, ನಮಗೆ ಭಯ ಆಗ್ತಾ ಇದೆ, ಏನು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಕೂಡ ಆಲ್ the best ನನ್ನ ಕಡೆ ಅಂತ, ನಮ್ಮ HJ defence academy Bagalkot ಅಂತ ಎಲ್ಲರಿಗೂ SSC ಹೋಗ್ತಿರ್ತಕ್ಕಂಥವ್ರಿಗೆ ಒಳ್ಳೇದಾಗ್ಲಿ. ಈ ಸರಿ ಪಕ್ಕ ವರ್ದಿ ಹಾಕೇ ಹಾಕ್ಬೇಕು. ಇಷ್ಟು ದಿನ ಕಷ್ಟಪಟ್ಟಿರ್ತಕ್ಕಂಥದ್ದು ಇನ್ನೂ 50% ಕಷ್ಟಪಟ್ರಿಯಪ್ಪ ಅಂದ್ರೆ ಈ ಸಾರಿ ಪಕ್ಕ.